ಹಲೋ ಬಾಸ್, ನಾನು ಹೇಳೋದನ್ನು ಬಹಳ ಜಾಗರೂಕತೆಯಿಂದ ಕೇಳು ಆನಂದ್. ಹೇಳಿ ಬಾಸ್. ವೀರೇಂದ್ರ ಚೌಹಾಣ್ ಇಲ್ಲಿಂದ ಹೊರಗೆ ಹೋಗಲೇಬಾರ್ದು. ನೀನು ಏನು ಮಾಡ್ತೀಯೋ ನನಗೆ ತಿಳಿಯಿತು. ಅವನು ಇಲ್ಲೇ ಇರಬೇಕು ಮತ್ತು ಅವನ ಮೈ ಮೇಲೆ ಒಂದು ಸಣ್ಣ ಗೀರು ಕೂಡ ಬೀಳಬಾರ್ದು. ಯಾಕಂದರೆ ಅಂತ ಚಂದನಾಳ ಕಡೆ ನೋಡ್ತಾನೆ. ಅವಳು ನಿದ್ದೆಯಲ್ಲಿ ಸ್ವಲ್ಪ ಕದಲಾಡ್ತಿರ್ತಾಳೆ. ಅವಳು ಬೆನ್ನ ಮೇಲೆ ಮೆಲ್ಲಗೆ ತಟ್ಟುತ್ತಾ ಜೋಗುಳ ಹಾಡುತ್ತಾ, ಯಾಕಂದರೆ ಅವನ ಮೈ ಮೇಲೆ ಬೀಳೋ ಪ್ರತಿಯೊಂದು ಪೆಟ್ಟು ಕೂಡ ನಾನೇ ಹೊಡಿಬೇಕು, ಅವನು ಅನುಭವಿಸೋ ಪ್ರತಿಯೊಂದು ನೋವನ್ನು ನಾನು ಕೇಳಬೇಕು, ಬಹಳ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದಾನವನು ಅಂತಾನೆ ವಿರಾಟ್. ಓಕೆ ಬಾಸ್, ನೀವು ಹೇಳಿದಂತೆ ನಡೆದು ಹೋಗುತ್ತೆ. ಆ ವೀರೇಂದ್ರ ಚೌಹಾಣ್ ಇಲ್ಲಿಂದ ನಿಜಕ್ಕೂ ಹೊರಗೆ ಹೋಗೋದಕ್ಕೆ ಸಾಧ್ಯ ಇಲ್ಲ ಅಂತ ಸ್ವಲ್ಪ ಹೊತ್ತು ನಿಂತು, ಚಂದನ ಹೇಗಿದ್ದಾಳೆ ಬಾಸ್? ಹ್ಞೂ, ನಾನಿರುವಾಗ ಅವಳಿಗೆ ಏನೂ ಆಗಲ್ಲ ಅಂತ ಕರೆ ಕಟ್ ಮಾಡ್ತಾನೆ ವಿರಾಟ್. ಫೋನ್ ಪಕ್ಕದಲ್ಲಿಟ್ಟು ಬಾಸ್ ಮತ್ತು ಚಂದನ ಮಧ್ಯೆ ಇನ್ನು ಯಾವುದೇ ಜಗಳ ಬರದಿದ್ದರೆ ಸಾಕು ಅಂತ ಆಲೋಚಿಸ್ತಿರ್ತಾನೆ ಆನಂದ್. ಅಷ್ಟರಲ್ಲಿ ಮೆಲ್ಲಗೆ ಕಣ್ಬಿಟ್ಟು, ಏನಾಯಿತು ಆನಂದ್, ನೀನು ಯಾಕಿನ್ನೂ ಮಲಗಿಲ್ಲ ಅಂತ ಕೇಳ್ತಾಳೆ ಶ್ರುತಿ. ಏನಿಲ್ಲ ಶ್ರುತಿ ಅಂತ ಅವಳನ್ನ ಅಪ್ಕೊಂಡು ಕಣ್ಣು ಮುಚ್ಕೊಳ್ತಾನೆ ಆನಂದ್. ವಿರಾಟ್ ಹಾಗೆ ಮಲಗಿರೋ ಚಂದನಾಳ ಕಡೆ ನೋಡ್ತಾ ಇರ್ತಾನೆ. ಅವನಿಗೆ ಮಾತ್ರ ನಿದ್ರೆ ಬರ್ತಾ ಇಲ್ಲ. ಮನಸ್ಸಿನಲ್ಲಿ ಏನೇನೋ ಆಲೋಚನೆಗಳು ಓಡ್ತಾ ಇರುತ್ತವೆ. ಅವಳ ಕಡೆ ಹಾಗೆ ನೋಡ್ತಾ, ನಾನೇನಂದರೆ ಬಹಳ ಭಯವಿದೆ ನಿನಗೆ, ಆದರೂ ನೀನು ನನ್ನ ಕೆನ್ನೆಗೆ ಹೊಡೆದೆ ಸ್ವೀಟಾರ್ಟ್. ಆ ತಕ್ಷಣವೇ ನಿನ್ನ ಕಣ್ಣುಗಳಲ್ಲಿ ನಾನು ಭಯವನ್ನು ನೋಡಿದೆ, ಆದರೂ ಕೂಡ ಎಲ್ಲಿಂದಲೋ ಬಹಳ ಧೈರ್ಯ ಬಂದುಬಿಟ್ಟಿದೆ ನಿನಗೆ ಅಂತ ಅವಳ ಕೈ ಮೇಲೆ ಮುತ್ತಿಟ್ಟು ಏನೋ ಆಲೋಚಿಸಿದಾಗ ಅವನ ಮುಖದಲ್ಲಿ ಒಂದು ವಿಚಿತ್ರವಾದ ನಗು ಮೂಡುತ್ತೆ. ಹಾಗೆ ಅವಳ ಕೆನ್ನೆ ಮೇಲೆ ಕೈ ಇಟ್ಟು ಸವರುತ್ತಾ, ನಿನಗಿರೋ ಈ ಧೈರ್ಯ ನನಗಿಷ್ಟ ಆಯಿತು, ಆದರೆ ನನ್ನ ಹತ್ರ ಅಲ್ಲ ಸ್ವೀಟಾರ್ಟ್, ಹೊರಗಿನವ್ರ ಹತ್ರ ತೋರಿಸ್ಬೇಕು. ಸೊ ನಿನ್ನಲ್ಲಿರೋ ಈ ಧೈರ್ಯವನ್ನು ಹೇಗೆ ಹೋಗಲಾಡಿಸ್ಬೇಕು ಅಂತ ನಂಗೆ ತಿಳಿದಿದೆ, ಬಹಳ ಚೆನ್ನಾಗಿ ತಿಳಿದಿದೆ ಅಂತ ಸ್ವಲ್ಪ ಹೊತ್ತು ಅವಳನ್ನು ನೋಡಿದ ನಂತರ ಕಣ್ಮುಚ್ಕೊಳ್ತಾನೆ ವಿರಾಟ್. ಚಂದನ ಕಣ್ಬಿಟ್ಟು ನೋಡುವಷ್ಟರಲ್ಲಿ ಪಕ್ಕದಲ್ಲಿ ವಿರಾಟ್ ಇರುವುದಿಲ್ಲ. ತಕ್ಷಣವೇ ಎದ್ದು ಕೂತ್ಕೊಳ್ತಾಳೆ. ವಿರಾಟ್ ಅವರು ಎಲ್ಲಿಗೆ ಹೋದರು ಅಂತ ಸಮಯ ನೋಡಿದ್ರೆ ಅಷ್ಟರಲ್ಲಾಗಲೇ ಮಧ್ಯಾಹ್ನ ಎರಡು ಗಂಟೆ ಆಗಿರುತ್ತೆ. ಅದನ್ನು ಕಂಡು ಶಾಕ್ ಆಗಿ ಸುತ್ತಲೂ ನೋಡ್ತಾಳೆ. ಅಷ್ಟರಲ್ಲಿ ಅವಳ ಫೋನ್ ರಿಂಗ್ ಆಗುತ್ತೆ. ಅವಳು ಕರೆಯನ್ನು ಸ್ವೀಕರಿಸ್ತಾಳೆ. ಫ್ರೆಶ್ ಆಗಿ ಲಂಚ್ ಮಾಡು ಸ್ವೀಟಾರ್ಟ್, ಮತ್ತು ನೀನು ಎಲ್ಲಿಯೂ ಹೊರಗೆ ಹೋಗಬಾರ್ದು ಅಂತ ಹೇಳಿ ವಿರಾಟ್ ಕರೆ ಕಟ್ ಮಾಡ್ತಾನೆ. ಫೋನ್ ಕಡೆ ನೋಡುತ್ತಾ, ವಿರಾಟ್ ಅವರು ಇನ್ನೂ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರಾ ಅಂತ ಆಲೋಚಿಸುತ್ತಾ ಬೆಡ್ ಇಳಿದು ವಾಶ್ರೂಮ್ಗೆ ಹೋಗ್ತಾಳೆ ಚಂದನ. ವಿರಾಟ್ ಒಂದು ಬಂಗಲೆ ಎದುರು ನಿಂತಿರ್ತಾನೆ. ಸ್ವಲ್ಪ ಹೊತ್ತಿನ ನಂತರ ತನ್ನ ಶರ್ಟ್ ತೋಳುಗಳನ್ನ ಮೇಲಕ್ಕೆ ಮಡಚುತ್ತಾ, ಇಲ್ಲಿವರೆಗೂ ಎಂದೂ ನೋಡಿದ ಈ ವಿರಾಟ್ನ ಕೋಪದ ಆವೇಶವನ್ನು ನೋಡೋ ಸಮಯ ಬಂದಿದೆ ಅಂತ ಬಂಗಲೆಯ ಒಳಗಡೆ ಹೆಜ್ಜೆ ಹಾಕ್ತಾನೆ ವಿರಾಟ್. ಒಳಗೆ ಹೋಗಿ ಹಾಲ್ನಲ್ಲಿರೋ ಕಿಂಗ್ ಸೈಜ್ ಸೋಫಾದಲ್ಲಿ ಕೂತ್ಕೊಳ್ತಾನೆ ವಿರಾಟ್. ಅವನ ಎದುರಿಗಿರೋ ಕುರ್ಚಿಯಲ್ಲಿ ವೀರೇಂದ್ರನನ್ನು ಕಟ್ಟಿಹಾಕಲಾಗಿರುತ್ತೆ.
ಅವನಿಗೆ ಪ್ರಜ್ಞೆ ಇಲ್ಲ, ತಲೆ ತಗ್ಗಿಸಿ ಕಣ್ಣು ಮುಚ್ಕೊಂಡಿರ್ತಾನೆ. ಅಷ್ಟರಲ್ಲಿ ವಿರಾಟ್ ಹತ್ರ ಆನಂದ್ ಬಂದು, ಬಾಸ್ ಇನ್ನೂ ಪ್ರಜ್ಞೆ ಬಂದಿಲ್ಲ, ನೀವು ಹೇಳಿದಂತೆ ಮೈ ಮೇಲೆ ಒಂದು ಸಣ್ಣ ಗಾಯವೂ ಆಗಿಲ್ಲ ಅಂತ ವೀರೇಂದ್ರನ ಕಡೆ ನೋಡ್ತಾನೆ ಆನಂದ್. ಇವನಿಗೆ ಪ್ರಜ್ಞೆ ಬರುವಂತೆ ಮಾಡಿ ಅಂತ ವಿರಾಟ್ ಅಂದ ತಕ್ಷಣವೇ ಟೇಬಲ್ ಮೇಲಿದ್ದ ನೀರನ್ನು ವೀರೇಂದ್ರನ ಮುಖದ ಮೇಲೆ ಎಸಿತಾನೆ ಆನಂದ್. ನೀರು ಮುಖದ ಮೇಲೆ ಬಿದ್ದ ತಕ್ಷಣ ಕಣ್ಬಿಟ್ಟು ನೋಡ್ತಾನೆ ವೀರೇಂದ್ರ. ಕಣ್ಬಿಟ್ಟು ಸುತ್ತಲೂ ನೋಡ್ತಿದ್ದ ವೀರೇಂದ್ರನಿಗೆ ತನ್ನ ಎದುರಿಗಿದ್ದ ವಿರಾಟ್ ಕಾಣಿಸಿ ಶಾಕ್ ಆಗ್ತಾನೆ. ನೀನು ನನ್ನನ್ನು ಕಿಡ್ನಾಪ್ ಮಾಡಿದ್ಯಾ ವಿರಾಟ್ ದೇವ್, ನಾನು ನಿನ್ನನ್ನು ನಿಜಕ್ಕೂ ಬಿಡಲ್ಲ ಅಂತ ಕೋಪದಿಂದ ಗಟ್ಟಿಯಾಗಿ ಕಿರ್ಚ್ತಾನೆ ವೀರೇಂದ್ರ. ತಕ್ಷಣವೇ ವಿರಾಟ್ ಪಕ್ಕದಲ್ಲಿದ್ದ ಆನಂದ್ ಕಡೆ ನೋಡ್ತಾ, ಓಹೋ, ಇವೆಲ್ಲದರಲ್ಲೂ ನೀನು ಕೂಡ ಸೇರ್ಕೊಂಡಿದ್ಯಾ? ಹಾಗೆ ಹೇಗೆ ಮಾಡೋದಕ್ಕೆ ಸಾಧ್ಯ ನೀನು ಅಂತ ಹಲ್ಲು ಕಡೀತಾ ಆನಂದ್ ಕಡೆ ಕೇಳ್ತಾನೆ. ಮುಖದಲ್ಲಿ ಯಾವುದೇ ಭಾವನೆಗಳಿಲ್ಲದೆ ಅವನ ಕಡೆ ನೋಡುತ್ತಾ, ವೀರೇಂದ್ರ ಚೌಹಾಣ್, ನೀನೊಂದು ತಪ್ಪು ಮಾಡಿದೀಯಾ, ಅದೇನೆಂದರೆ ನೀನು ಇಲ್ಲಿಗೆ ಬರಬಾರ್ದಿತ್ತು ಅಂತ ಮೌನವಾಗಿ ಪಕ್ಕಕ್ಕೆ ಸರಿತಾನೆ ಆನಂದ್. ಕೋಪದಿಂದ ಆನಂದ್ ಮತ್ತು ವಿರಾಟ್ ಕಡೆ ನೋಡ್ತಿರ್ತಾನೆ ವೀರೇಂದ್ರ. ವಿರಾಟ್ ಸೋಫಾದಿಂದ ಎದ್ದು ವೀರೇಂದ್ರನ ಕಡೆ ನೋಡ್ತಾ, ಹಾಗಾದರೆ ನೀನೇ ಚಂದನಾಳಿಗೆ ಆ ವಿಡಿಯೋ ಕಳಿಸಿದ್ದಲ್ವಾ? ವೆಲ್, ನಿನ್ನ ಮೆದುಳು ಬಹಳ ಚುರುಕಾಗಿದೆ, ಅದಕ್ಕೆ ನೀನು ಫಾರ್ಮ್ ಹೌಸ್ನಲ್ಲಿರೋ ರೆಕಾರ್ಡಿಂಗ್ ಕಲೆಕ್ಟ್ ಮಾಡಿ ಚಂದನಾಳಕ್ಕೆ ಕಳಿಸ್ದೆ ಅಂದಾನೆ ವಿರಾಟ್. ಹೌದು, ಹಾಗಾದರೆ ಆ ವಿಡಿಯೋ ನೋಡಿದ ಮೇಲೆ ಚಂದನ ನಿನ್ನನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾಳಾ ಅಂತ ಕ್ರೂರ ನಗುವಿನೊಂದಿಗೆ ಕೇಳ್ತಾನೆ ವೀರೇಂದ್ರ. ಸ್ವಲ್ಪ ಹೊತ್ತು ವೀರೇಂದ್ರನ ಕಡೆ ನೋಡಿದ ನಂತರ ಹುಚ್ಚನಂತೆ ಗಟ್ಟಿಯಾಗಿ ನಗ್ತಾನೆ ವಿರಾಟ್. ವಿರಾಟ್ ನಗು ನೋಡಿ ವೀರೇಂದ್ರನ ನಗು ಮಾಯವಾಗುತ್ತೆ. ಹಾಗೆ ಶಾಕ್ ಆಗಿ ಅವನ ಕಡೆ ನೋಡ್ತಾ ಇರ್ತಾನೆ. ನಗ್ತಾ ನಗ್ತಾ ಸಡನ್ನಾಗಿ ನಗು ನಿಲ್ಲಿಸಿ ಕೋಪದಿಂದ ಅವನ ಕಡೆ ನೋಡ್ತಾನೆ. ಆ ಸಮಯದಲ್ಲಿ ವಿರಾಟ್ ಕಡೆ ನೋಡ್ತಿದ್ರೆ ವೀರೇಂದ್ರನಿಗೆ ಮೈಯೆಲ್ಲ ನಡುಕ ಶುರುವಾಗಿ ಒಂದು ರೀತಿಯ ಭಯ ಕಾಡೋದಕ್ಕೆ ಪ್ರಾರಂಭವಾಗುತ್ತೆ. ನಿನಗೆ ಗೊತ್ತಾ, ನೀನು ಇದಕ್ಕೂ ಮೊದಲು ಕೂಡ ಒಂದು ತಪ್ಪು ಮಾಡಿದೀಯಾ? ಹತ್ತು ವರ್ಷಗಳಿಂದ ನನ್ನ ಚಂದನಾಳನ್ನು ಕೊಲ್ಲೋದಕ್ಕೆ ಪ್ರಯತ್ನಿಸಿದ್ದೆ, ಆಗ ನಾನು ಏನು ಮಾಡಿದೆ ಅಂತ ನೆನಪಿದೆಯಲ್ವಾ ಅಂತಿರುವಾಗ ವಿರಾಟ್ ಮುಖದಲ್ಲಿ ಡೆವಿಲ್ ಸ್ಮೈಲ್ ಮೂಡುತ್ತೆ. ವಿರಾಟ್ ಮಾತು ಕೇಳಿ ವೀರೇಂದ್ರನ ಕಣ್ಣುಗಳು ಶಾಕ್ನಿಂದ ದೊಡ್ಡದಾಗುತ್ತೆ. ಅವನು ಯಾವುದೋ ಆಲೋಚನೆಯಲ್ಲಿ ಮುಳುಗಿ ಹೋಗ್ತಾನೆ. ಅಷ್ಟರಲ್ಲಿ ಚಿಟಿಕಿ ಹಾಕಿ, ನಿನ್ನ ಆಲೋಚನೆಗಳಿಂದ ಹೊರಗೆ ಬಾ ವೀರೇಂದ್ರ ಚೌಹಾಣ್, ಅಷ್ಟೊಂದು ಆಳವಾಗಿ ಯೋಚಿಸಬೇಡ ಅಂತ ವಿರಾಟ್ ಅಂದ ತಕ್ಷಣ ಈ ಲೋಕಕ್ಕೆ ಬರ್ತಾನವನು. ಸುತ್ತಲೂ ನೋಡಿ ಪಕ್ಕದಲ್ಲಿದ್ದ ಟೇಬಲ್ನಿಂದ ಚಾಕು ತೆಗೆದು ವೀರೇಂದ್ರನ ಕುತ್ತಿಗೆ ಮೇಲಿಟ್ಟು ಭಯಾನಕ ನೋಟದೊಂದಿಗೆ ಅವನ ಕಡೆ ನೋಡ್ತಾನೆ ವಿರಾಟ್. ತಲೆ ಎತ್ತಿ ಭಯದಿಂದ ವಿರಾಟ್ ಕಡೆ ನೋಡ್ತಾನೆ ವೀರೇಂದ್ರ.
ಅವನು ಚಿಕ್ಕಂದಿನಿಂದಲೂ ವಿರಾಟ್ನನ್ನು ನೋಡುತ್ತಲೇ ಬಂದಿದ್ದಾನೆ. ವಿರಾಟ್ ಕೇವಲ ಕುತ್ತಿಗೆಗೆ ಚಾಕು ಇಡೋದಿಲ್ಲ, ದೇಹದಿಂದ ಕುತ್ತಿಗೆಯನ್ನು ಕತ್ತರಿಸಿ ಕೂಡ ಹಾಕ್ಬಿಡ್ತಾನೆ. ಈಗ ವಿರಾಟ್ನನ್ನು ಮತ್ತು ಆ ಚಾಕುವನ್ನು ಬದಲಿಸಿ ಬದಲಿಸಿ ನೋಡ್ತಾ ತನ್ನ ಸ್ಥಿತಿ ಬಗ್ಗೆ ಆಲೋಚಿಸ್ತಾ ವಿ ವಿರಾಟ್ ಅಂತ ನಡುಗ್ತಾನೆ. ಇನ್ನು ಮಾತುಗಳಿಲ್ಲ, ಈಗ ನೀನೇ ಹೇಳು, ನಾನೇನು ಮಾಡಿದೆ? ಆಗ ನೀನು ನನ್ನ ಚಂದನಳನ್ನು ಕೊಲ್ಲೋದಕ್ಕೆ ಪ್ರಯತ್ನಿಸಿದಾಗ ನಾನೇನು ಮಾಡಿದೆ ಅಂತ ಚಾಕುವಿನ ತುದಿಯನ್ನು ವೀರೇಂದ್ರನ ಗಲ್ಲಕ್ಕೆ ಚುಚ್ಚುತ್ತಾನೆ. ಗಟ್ಟಿಯಾಗಿ ಉಸಿರು ಬಿಟ್ಟು, ಆಗ ನೀನು ನಾನು ಪ್ರೀತಿಸಿದ ಹುಡುಗಿಯನ್ನು ದೂರ ಮಾಡಿದೆ, ನಿನ್ನಿಂದಾಗಿ ನಾನು ನನ್ನ ಪತ್ನಿ ಪೂಜಾಳನ್ನು ಕಳ್ಕೊಂಡೆ ಅಂತ ಕೋಪದಿಂದ ವಿರಾಟ್ ಕಡೆ ನೋಡ್ತಾನೆ ವೀರೇಂದ್ರ. ಹ್ಞೂ, ಹಾಗೆ ಯಾಕೆ ಮಾಡ್ದೇನಂದರೆ ನೀನು ನನ್ನ ಚಂದನಾಳನ್ನು ನನ್ನಿಂದ ದೂರ ಮಾಡೋದಕ್ಕೆ ನೋಡಿದೆ, ಅವಳನ್ನು ಕೊಲ್ಲೋದಕ್ಕೆ ಪ್ರಯತ್ನಿಸಿದೆ. ನನ್ನ ಚಂದನ ಲಂಡನ್ನಲ್ಲಿ ಸುಖವಾಗಿ ಜೀವನ ನಡೆಸ್ತಿದ್ರೆ ನೀನು ನನ್ನ ಸ್ವೀಟ್ ಹಾರ್ಟ್ ಸಂತೋಷವನ್ನು ಕಿತ್ಕೊಳ್ಳೋದಕ್ಕೆ ನೋಡಿದೆ ಅಂತ ಕೋಪದಿಂದ ವೀರೇಂದ್ರನ ಕಡೆ ನೋಡ್ತಾ ಅವನ ಭುಜದ ಮೇಲೆ ಚಾಕುವಿನಿಂದ ಜೋರಾಗಿ ಚುಚ್ಚುತ್ತಾನೆ ವಿರಾಟ್. ತಕ್ಷಣವೇ ಗಟ್ಟಿಯಾಗಿ ಕಿರ್ಚ್ತಾನೆ ವೀರೇಂದ್ರ. ಆದರೆ ಅವನ ಕಣ್ಣುಗಳಲ್ಲಿ ಕೋಪ ಮಾತ್ರ ನಿಜಕ್ಕೂ ಕಡಿಮೆಯಾಗಿಲ್ಲ. ಹಾಗೆ ಕೋಪದಿಂದ ವಿರಾಟ್ ಕಡೆ ನೋಡ್ತಿರ್ತಾನೆ. ಅವನ ಭುಜದ ಮೇಲೆ ಚಾಕುವನ್ನು ಹಾಗೆ ತಿರುಗಿಸ್ತಿರೋ ವಿರಾಟ್ ಕಡೆ ನೋಡ್ತಾ, ಹೌದು, ನಾನು ಚಂದನಾಳನ್ನು ಕೊಲ್ಲೋದಕ್ಕೆ ಪ್ರಯತ್ನಿಸಿದ್ರೆ ಯಾಕಂದರೆ ಆ ಮಹಾದೇವನಿಂದಾಗಿ ನಾನು ನನ್ನ ಪ್ರಾಣ ಸ್ನೇಹಿತ ನಿನ್ನ ತಂದೆಯನ್ನು ಕಳ್ಕೊಂಡೆ ಅಂತ ಗಟ್ಟಿಯಾಗಿ ಹೇಳ್ತಾನೆ ವೀರೇಂದ್ರ. ಗೆಳೆಯ ನೆನಪಾದ ತಕ್ಷಣ ಅವನ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಆನಂತರ ಮತ್ತೆ ವಿರಾಟ್ ಕಡೆ ನೋಡ್ತಾ, ನನ್ನ ಸ್ನೇಹಿತನ ಇಡೀ ಕುಟುಂಬವನ್ನೇ ಕೊಂದವನ ಮಗಳು ಇಷ್ಟು ಸುಖವಾಗಿ ಬದುಕಿದಾಳೆ ಅಂದರೆ ನಾನು ಹೇಗೆ ಬದುಕೋದಕ್ಕೆ ಬಿಡಲಿ? ನೀನು ಕೂಡ ಅವಳ ಮೇಲೆ ಕಣ್ಣಿಟ್ಟಿದ್ದೆ. ಹೌದು, ನಾನು ಅವಳನ್ನು ಕೊಲ್ಲೋದಕ್ಕೆ ಪ್ರಯತ್ನಿಸಿದೆ, ನೀನು ಕಾಪಾಡಿದೆ. ಆ ನಂತರ ನಿನ್ನ ಕುಟುಂಬವನ್ನು ಕೊಂದ ಪ್ರತಿಯೊಬ್ಬರಿಗೂ ನೀನು ಶಿಕ್ಷೆ ಕೊಟ್ಟೆ. ಆದರೆ ಚಂದನಾಳನ್ನು ಯಾಕೆ ಬಿಟ್ಬಿಟ್ಟೆ, ಯಾಕೆ ಅಂತ ಗಟ್ಟಿಯಾಗಿ ಕಿರ್ಚ್ತಾನೆ ವೀರೇಂದ್ರ. ಯಾಕೆ? ಇದಕ್ಕೆ ನೇರ ಉತ್ತರ ಏನಂದರೆ, ನನ್ನ ಚಂದನ ನನ್ನ ಪ್ರಾಣ, ನನ್ನ ಅಬ್ಸೆಷನ್ ಮತ್ತು ಆ ಮಹಾದೇವನ ಮಗಳಾಗಿದ್ದಕ್ಕೆ ಆ ಶಿಕ್ಷೆಯನ್ನು ನಾನು ಮುಂಚೆಯೇ ನೀಡಿಬಿಟ್ಟಿದ್ದೀನಿ. ಒಂದು ವೇಳೆ ಶಿಕ್ಷೆ ನೀಡದಿದ್ದರೂ ಕೂಡ ಹೊರಗಿನವರಿಗೆ ನನ್ನ ಚಂದನಾಳನ್ನು ನೋಯಿಸುವಷ್ಟು ಹಕ್ಕು ಯಾರಿಗೂ ಇಲ್ಲ, ನನ್ನ ಸ್ವೀಟ್ ಹಾರ್ಟನ್ನು ಮುಟ್ಟುವಷ್ಟು ಹಕ್ಕು ಕೂಡ ಯಾರಿಗೂ ಇಲ್ಲ ಅಂತ ಗಂಭೀರ ಧ್ವನಿಯಲ್ಲಿ ಹೇಳ್ತಾನೆ ವಿರಾಟ್. ಆ ಚಂದನ ನಿನ್ನ ಮೇಲೆ ಯಾವ ಮಂತ್ರ, ಯಾವ ಜಾದು ಮಾಡಿದಾಳೋ ಏನೋ, ಅವಳ ಹೊರತಾಗಿ ನಿನಗೆ ಇನ್ಯಾರೂ ಕಾಣಿಸ್ಲೇ ಇಲ್ಲ ಅಂತಾನೆ ವೀರೇಂದ್ರ. ಹ್ಞೂ ಹೌದು, ಯಾರೂ ಕಾಣಿಸಲ್ಲ. ಯಾಕಂದರೆ ನನ್ನ ಚಂದನ ನನ್ನ ಪ್ರಾಣ, ಈ ಪ್ರಪಂಚದಲ್ಲಿ ಅವಳನ್ನ ಬಿಟ್ಟು ಇನ್ಯಾರೂ ನನಗೆ ಕಾಣಿಸಲ್ಲ ಅಂತ ಚಾಕುವಿಗೆ ಅಂಟ್ಕೊಂಡಿರೋ ರಕ್ತದ ಕಡೆ ನೋಡ್ತಾನೆ ವಿರಾಟ್. ವೆಲ್, ಏನೇ ಆದರೂ ನಾನು ನಿನ್ನ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ, ಏನಾದರೂ ಒಂದು ನಡಿಲೇಬೇಕು ನಿನ್ನ ಜೊತೆ ಅಂತ ವಿರಾಟ್ ಅಂದ ತಕ್ಷಣ ವೀರೇಂದ್ರನ ಕಣ್ಣುಗಳಲ್ಲಿ ಭಯ ಮತ್ತೆ ಶುರುವಾಗುತ್ತೆ. ವಿರಾಟ್ ಚಾಕುವನ್ನು ಮೇಲೆ ಕೆತ್ತಿದ ತಕ್ಷಣ ಗಟ್ಟಿಯಾಗಿ ಕಣ್ಣು ಮುಚ್ಕೊಳ್ತಾನೆ ವೀರೇಂದ್ರ. ಅಷ್ಟರಲ್ಲಿ ವಿರಾಟ್ ನಿಲ್ಲು ಅಂತ ಕೇಳಿಸಿದ ಧ್ವನಿಗೆ ಹಾಗೆ ನಿಂತು ಬಿಡ್ತಾನೆ ವಿರಾಟ್.
ಆನಂದ್ ನಿಖಿಲ್ ಕಡೆ ನೋಡ್ತಾನೆ. ವೀರೇಂದ್ರ ಕೂಡ ಕಣ್ಬಿಟ್ಟು ನಿಖಿಲ್ ಕಡೆ ನೋಡ್ತಾನೆ. ವಿರಾಟ್ ಮಾತ್ರ ಹಾಗೆ ಚಾಕು ಹಿಡಿದು ಕೋಪದಿಂದ ವೀರೇಂದ್ರನ ಕಡೆ ನೋಡ್ತಾ ಇರ್ತಾನೆ. ವಿರಾಟ್ ಪ್ಲೀಸ್ ಚಾಕು ಪಕ್ಕಕ್ಕಿಡು ಎಂದು ಅವನ ಹತ್ರ ಹೋಗ್ತಿದ್ರೆ ನಿಖಿಲ್ ಸ್ಟಾಪ್ ಅಂತ ವಿರಾಟ್ ಗಟ್ಟಿಯಾಗಿ ಕಿರ್ಚಿದ ತಕ್ಷಣ ಇದ್ದಲ್ಲೇ ನಿಂತು ಬಿಡ್ತಾನವನು. ಭಯದಿಂದ ವಿರಾಟ್ ಕಡೆ ಹಾಗೆ ನೋಡ್ತಾ ವಿರಾಟ್ ಪ್ಲೀಸ್ ಕಣೋ ಅಂತ ಹೇಳ್ತಿರುವಾಗಲೇ ಮತ್ತೆ ಚಾಕು ಎತ್ತುತ್ತಾನೆ ವಿರಾಟ್. ವೀರೇಂದ್ರ ಕಣ್ಣು ಮುಚ್ಕೊಳ್ತಾನೆ. ಎಲ್ಲರೂ ಏನು ನಡೆಯುತ್ತೋ ಅಂತ ಭಯದಿಂದ ನೋಡ್ತಿರುವಾಗ ಚಾಕುವನ್ನು ಪಕ್ಕಕ್ಕೆಸ್ದು ನಿಖಿಲ್ ಕಡೆ ನೋಡ್ತಾ ನಿನ್ನಿಂದಾಗಿ ಇವನನ್ನು ಬಿಡ್ತಿದ್ದೀನಿ ಅಂತ ಕೋಪದಿಂದ ಅವನ ಕಡೆ ನೋಡ್ತಾನೆ. ಪ್ಲೀಸ್ ವಿರಾಟ್, ನೀನು ಕೋಪ ಮಾಡಿಕೊಡ್ಬೇಡ, ಇನ್ಯಾವತ್ತೂ ಅಂಕಲ್ ನಿನ್ನ ಮತ್ತು ಚಂದನಾಳ್ ಮಧ್ಯೆ ಬರಲ್ಲ ಅಂತ ನಿಖಿಲ್ ಅಂದ ತಕ್ಷಣ ಏನೂ ಮಾತಾಡದೆ ಅಲ್ಲಿಂದ ಹೊರಗೆ ಹೊರಟು ಹೋಗ್ತಾನೆ ವಿರಾಟ್. ನಿಖಿಲ್ ವೀರೇಂದ್ರನ ಹತ್ರ ಹೋಗಿ ಅವನ ಕೈಕಾಲುಗಳ ಕಟ್ಟನ್ನು ಬಿಚ್ಚುತ್ತಾನೆ. ಅವನ ಭುಜದ ಹತ್ರ ರಕ್ತ ಸೋರ್ತಿರುತ್ತೆ. ಕುರ್ಚಿಯಿಂದ ಎದ್ದು ನಿಖಿಲ್ ಕಡೆ ನೋಡ್ತಾ, ನೀನು ಸಮಯಕ್ಕೆ ಸರಿಯಾಗಿ ಬಂದು ಒಳ್ಳೆ ಕೆಲಸ ಮಾಡಿದೆ, ಇಲ್ದಿದ್ರೆ ಆ ವಿರಾಟ್ ಏನು ಮಾಡ್ತಿದ್ನೋ ಏನೋ ಅಂತ ನಿಖಿಲ್ ಭುಜದ ಮೇಲೆ ಕೈ ಇಡ್ತಾನೆ ವೀರೇಂದ್ರ. ನಾನು ನಿಮ್ಮನ್ನು ಕಾಪಾಡಿದೆ ಅಂದರೆ ಅದರ ಅರ್ಥ ನಿಮ್ಮದು ನಿಜಕ್ಕೂ ತಪ್ಪೇ ಇಲ್ಲ ಎಂದಲ್ಲ. ಈಗಾಗಲೇ ಒಂದು ಬಾರಿ ನೀವು ತಪ್ಪು ಮಾಡಿದ್ದೀರಿ ಅಂಕಲ್, ಮತ್ತು ಇಂದು ಮತ್ತೆ ನೀವು ತಪ್ಪು ಮಾಡಿದ್ದೀರಿ. ಒಂದನ್ನು ನೆನಪಿಟ್ಕೊಳ್ಳಿ, ಚಂದನ ಯಾವಾಗಲೂ ವಿರಾಟ್ನ ಲೈನ್. ಯಾರಾದರೂ ಆ ಮಿತಿಯನ್ನು ಮುಟ್ಟಿದ್ರೆ ಅವನ ಒಳಗಿರೋ ರಾಕ್ಷಸ ಹೊರ ಬರ್ತಾನೆ ಮತ್ತು ಎದುರಿಗಿರೋರು ಯಾರೆಂದು ಕೂಡ ನೋಡಲ್ಲ, ನಾಶ ಮಾಡಿಬಿಡ್ತಾನೆ ಅವರ ಜೀವನವನ್ನು, ಕೆಲವು ಸಲ ಪ್ರಾಣವನ್ನು ಕೂಡ ಅಂತ ಕೋಪದಿಂದ ವೀರೇಂದ್ರನ ಕಡೆ ನೋಡ್ತಾ ಹೇಳ್ತಾನೆ ನಿಖಿಲ್. ವಿರಾಟ್ ನನ್ನಿಂದ ನನ್ನ ಪೂಜಾಳನ್ನು ದೂರ ಮಾಡ್ದ ಅಂತ ಕೋಪದಿಂದ ಕಿರ್ಚ್ತಾನೆ ವೀರೇಂದ್ರ. ವಿರಾಟ್ ಏನೂ ಮಾಡಿಲ್ಲ ಅಂಕಲ್, ನನಗೆ ತಿಳಿದಿರೋ ಮಟ್ಟಿಗೆ ನಿಮ್ಮನ್ನು ಬಿಟ್ಟು ಆಂಟಿ ಹೊರಟು ಹೋದರು ಮತ್ತು ಈ ವಿಷಯ ನಾನು ನಿಮ್ಮ ಹತ್ರ ಹೇಳೋ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ ಅಂತ ನಿಖಿಲ್ ಅಂದ ತಕ್ಷಣ ವೀರೇಂದ್ರ ಮೌನವಾಗ್ಬಿಡ್ತಾನೆ. ಗಟ್ಟಿಯಾಗಿ ಉಸಿರು ಬಿಟ್ಟು ಆನಂದ್ ಕಡೆ ನೋಡ್ತಾ, ಅಂಕಲ್ ನನ್ನ ಇಲ್ಲಿಂದ ಕಳಿಸೋ ಎಲ್ಲ ವ್ಯವಸ್ಥೆಗಳನ್ನ ನೋಡು, ಒಂದು ಗಂಟೆ ಒಳಗೆ ಇಲ್ಲಿಂದ ಹೊರಟು ಹೋಗಬೇಕು. ಆನಂದ್ ನಿಖಿಲ್ ಕಡೆ ನೋಡ್ತಾ, ನಾನೀಗಾಗಲೇ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ದೀನಿ, ಅರ್ಧ ಗಂಟೆಯಲ್ಲಿ ಫ್ಲೈಟ್ ಇದೆ ಅಂತಾನೆ. ತಕ್ಷಣವೇ ವೀರೇಂದ್ರ ನಿಖಿಲ್ ಕಡೆ ಕೋಪದಿಂದ ನೋಡಿ ಅಲ್ಲಿಂದ ಹೊರಟು ಹೋಗ್ತಾರೆ. ಅರ್ಧ ಗಂಟೆ ನಂತರ ಏರ್ಪೋರ್ಟ್ಗೆ ಹೋಗಿ ಫ್ಲೈಟ್ನಲ್ಲಿ ಕೂತು ಏನೋ ಆಲೋಚಿಸುತ್ತಾ, ಈಗ ನಾನು ಹೊರಟು ಹೋಗ್ತಿದ್ದೀನಿ, ಆದರೆ ಈ ಕತೆ ಇಷ್ಟು ಬೇಗ ಮುಗಿಯುವಂಥದ್ದಲ್ಲ ವಿರಾಟ್ ದೇವ್ ಅಂತ ಗಟ್ಟಿಯಾಗಿ ಇಡಿಯನ್ನು ಬಿಗಿದು ಸೀಟಿಗೆ ತಲೆಯೊರಗಿಸಿ ಕಣ್ಣು ಮುಚ್ಕೊಳ್ತಾನೆ ವೀರೇಂದ್ರ. ಫೋನ್ನಲ್ಲಿ ಮಾತನಾಡುತ್ತಾ ವಿಲ್ಲಾ ಒಳಗೆ ಪ್ರವೇಶಿಸ್ತಾನೆ ವಿರಾಟ್.
ಬೇರೆಲ್ಲೂ ನೋಡದೆ ನೇರವಾಗಿ ತನ್ನ ಬೆಡ್ರೂಮ್ಗೆ ಹೋಗ್ತಾನೆ. ಬೆಡ್ ಮೇಲೆ ಕೂತಿದ್ದ ಚಂದನ ವಿರಾಟ್ ಕಡೆ ನೋಡ್ತಾ ಎದ್ದು ನಿಲ್ತಾಳೆ. ಅವಳ ಕಡೆ ಒಂದು ಬಾರಿ ನೋಡಿ ಫೋನ್ ಕಟ್ ಮಾಡಿ ಕ್ಲಾಸೆಟ್ ರೂಮ್ ಒಳಗಡೆ ಹೋಗ್ಬಿಡ್ತಾನೆ. ಅವನಿಗಾಗಿ ಕಾಯುತ್ತಾ ಹಾಗೆ ಇರ್ತಾಳೆ ಚಂದನ. ಸ್ವಲ್ಪ ಹೊತ್ತಿನ ನಂತರ ಬಟ್ಟೆ ಬದಲಿಸಿ ನೈಟ್ ಡ್ರೆಸ್ ಧರಿಸಿ ಹೊರಬಂದು ಚಂದನಾಳ ಪಕ್ಕದಿಂದಲೇ ಬಾಲ್ಕನಿಗೆ ಹೊರಟು ಹೋಗ್ತಾನೆ. ಅವನು ಹಾಗೆ ನಿರ್ಲಕ್ಷ್ಯ ಮಾಡಿದ್ರಿಂದ ಚಂದನಾಳ ಕಣ್ಣಿನಲ್ಲಿ ನೀರು ತುಂಬಿಕೊಳ್ಳುತ್ತೆ. ಸ್ವಲ್ಪ ಹೊತ್ತು ಹಾಗೆ ಇದ್ದ ನಂತರ ಅವಳು ಕೂಡ ಬಾಲ್ಕನಿಗೆ ಹೋಗಿ ವಿರಾಟ್ನನ್ನು ಹಿಂದಿನಿಂದ ಅಪ್ಕೊಳ್ತಾಳೆ. ಏನೂ ಮಾತನಾಡದೆ ಹಾಗೆ ಆಕಾಶದ ಕಡೆ ನೋಡ್ತಾ ಇರ್ತಾನೆ ವಿರಾಟ್. ವಿರಾಟ್ ಅವರೇ, I am so sorry, ನೀವು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀರಾ, ಪ್ಲೀಸ್ ಸಾರಿ. ಚಂದನ ಏನೋ ಹೇಳುವಷ್ಟರಲ್ಲಿ ಅವಳ ಕೈ ಹಿಡಿದು ತನ್ನೆದುರಿಗೆ ತಂದು ನಿಲ್ಲಿಸಿ ಅವಳ ಕಡೆ ನೋಡ್ತಾನೆ. ಕಣ್ತುಂಬ ಕಣ್ಣೀರಿನೊಂದಿಗೆ ಅವನ ಕಡೆ ನೋಡ್ತಾಳೆ ಚಂದನ. ಎರಡೂ ಬದಿಯಲ್ಲಿ ಕೈಗಳನ್ನ ಅಡ್ಡ ಇಟ್ಟು, ನಿನಗನಿಸ್ತಿದೆಯಾ ಸ್ವೀಟಾರ್ಟ್ ನಾನು ನಿನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀನಿ ಅಂತ ಅಂತ ಕೇಳುತ್ತಲೇ ಅವಳ ಮುಖದ ಕಡೆ ನೋಡ್ತಾನೆ ವಿರಾಟ್. ಅವಳ ಕಡೆ ನೋಡುತ್ತಾ, ಕೋಪವಲ್ದಿದ್ರೆ ನೀವು ಇಂದು ಒಂದು ಬಾರಿ ನನಗೆ ಫೋನ್ ಯಾಕೆ ಮಾಡಲಿಲ್ಲ? ಮನೆಗೆ ಬಂದ ನಂತರವೂ ನೀವು ನನ್ನನ್ನು ಇಗ್ನೋರ್ ಮಾಡಿದ್ರಿ. ಸೊ ನಾನು ನಿನ್ನನ್ನು ಇಗ್ನೋರ್ ಮಾಡಿದ್ರೆ ನಿನಗೆ ಕೆಟ್ಟದಾಗಿ ಅನಿಸ್ತು, ಹೌದಲ್ವ ಸ್ವೀಟಾರ್ಟ್? ಅವನನ್ನು ಅಪ್ಕೊಂಡು ಎದೆ ಮೇಲೆ ತಲೆ ಇಟ್ಟು, ವಿರಾಟ್ ಅವರೇ, ನೀವು ಇಲ್ಲದೆ ನಾನು ನಿಜಕ್ಕೂ ಇರಲಾರೆ. ನೀವು ಇಗ್ನೋರ್ ಮಾಡಿದ್ರೆ ನಾನು ನಿಜಕ್ಕೂ ತಡೆದುಕೊಳ್ಳೋದಕ್ಕಾಗೋದಿಲ್ಲ. I love you Virat ಅವರೇ. ನೀವು ಹೀಗಿದ್ದರೆ ನಾನು ನೋಡಲಾರೆ. ಪ್ಲೀಸ್ ನೀವು ನಾರ್ಮಲ್ ಆಗಿರಿ, ನನ್ನ ಹತ್ರ ಮೊದಲಿನಂತೆ ಮಾತಾಡಿ. ಹಾಗಲ್ಲದೆ ನಿಜಕ್ಕೂ ನಾನು ಪಕ್ಕದಲ್ಲಿದ್ದರೂ ಕೂಡ ಯಾರೋ ಹೊರಗಿನವ್ರನ್ನ ನೋಡಿದಂತೆ ನೋಡಿದ್ರೆ, ನನ್ನ ಹತ್ರ ಅಷ್ಟು ರೂಡಾಗಿ ಬಿಹೇವ್ ಮಾಡಿ ಇಗ್ನೋರ್ ಮಾಡಿದ್ರೆ ನಾನು ನಿಜಕ್ಕೂ ತಡ್ಕೊಳ್ಳಲ್ಲ ಅಂತ ಇನ್ನೂ ಗಟ್ಟಿಯಾಗಿ ಅಪ್ಕೊಳ್ತಾಳೆ ಚಂದನ. ಕತೆ ಮುಂದುವರಿಯುತ್ತೆ. Thank you.